ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ಇವತ್ತು ಇವತ್ತಿನ ವ್ಲಾಗನ್ನು ಬೆಳಗಿನ ರುಟೀನನ್ನು ತೋರಿಸ್ತೀನಿ. ಈಗ ತಾನೇ ಬೆಳಗ್ಗೆ ಆಗಿದೆ. ಎಲ್ರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ಏನೇನು ಹೇಳ್ತೀನಿ, ಯಾವುದ್ರ ಬಗ್ಗೆ ಹೇಳ್ತೀನಿ, ಯಾವ ಟಾಪಿಕ್ಕಿನ ಬಗ್ಗೆ ಮಾತಾಡ್ತೀನಿ ಅಂತ ಮುಂದೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನಾನು ಪ್ರತಿದಿನ ಬಿಡೋ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತೆ. ನಮ್ಮ ಹಿರಿಯರ ಅಜ್ಜಿ ಕಾಲದಲ್ಲಿ ಕೆಲವೊಂದು ಮನೆ ಮದ್ದುಗಳು, ನಾನು ಮನೆಯಲ್ಲಿ ಬಳಸುವಂಥದ್ದು, ನಾವು ಮಾಡೋವಂಥ ಎಲ್ಲ ಕೆಲಸಗಳ ಬಗ್ಗೆ ನನಗೆ ಗೊತ್ತಿರೋ ಕೆಲವೊಂದು ಪುಟ್ಟ ಮಾಹಿತಿಗಳನ್ನು ನಿಮ್ಗೆ ತಿಳಿಸ್ತೀನಿ. ಈಗ ತಾನೇ ಬೆಳಗ್ಗೆ ಆಗಿದೆ. ಇವಾಗ ಹೊರ್ಗಡೆದೆಲ್ಲ ಕೆಲಸ ಕಸ ಎಲ್ಲ ಗೂಡಿಸ್ಬಿಟ್ಟು ರಂಗೋಲಿ ಹಾಕಿ ಮನೆ ಬೇರೆ ಒರೆಸ್ಬೇಕು. ಇವತ್ತು ಶುಕ್ರವಾರ ಮನೆಯಲ್ಲಿ ಒರೆಸ್ಬೇಕು. ನಾನು ಮನೇಲಿ ಒಡಿಬೇಕು ಅಂತ ಹೋದೆ, ಅಮ್ಮ ಬೇಡ ನೀವು ಹೊರ್ಗಡೆದು ಮಾಡ್ಕೊ ಹೋಗು, ನಾನು ಮನೆಯೊಳದೆಲ್ಲ ಒಡೆದು ಒರೆಸ್ತೀನಿ ಅಂದರು. ಯಾಕಂದರೆ ನಂದು ಜಾಸ್ತಿ ಆಗುತ್ತೆ, ಮನೆ ಸುತ್ತನ ಕಡೆ ಒಡೆದು ಮೆಟ್ಟಿಲು ಮತ್ತು ಮೇಲಿನ ಮನೆದು ಎಲ್ಲ ಕೆಲಸ ಮಾಡೋತ್ತಿಗೆ ಸುಸ್ತಾಗಿಬಿಡುತ್ತೆ. ಅದಕ್ಕೆ ನಾನು ಹೊರ್ಗಡೆದೆಲ್ಲ ಕಸ ಗುಡಿಸ್ಬಿಟ್ಟು ಮತ್ತು ಇವತ್ತು ಬೇರೆ ಬೇರೆ ಕಡೆ ಸಿಂಧನೂರು ಹೋಗ್ಬೇಕಾಗಿತ್ತು. ಯಾಕಂದರೆ ಕೆಲವೊಂದು ಲೈನಿಂಗ್ಸ್ ತರೋದಿದೆ, ಒಂದು 20ರಿಂದ 25 ಲೈನಿಂಗ್ಸ್ ತರೋದಿದೆ. ಅಮ್ಮ ತುಂಬ ದಿನದಿಂದ ಬಿಳೆಯ ವೈಟ್ ಬ್ಲೌಸು ಬ್ಲ್ಯಾಕ್ ಬ್ಲೌಸ್ ತೊಗೊಂಬನ್ನಿ, ಬಿಳೇದು ಕರೆ ಬ್ಲೌಸ್ ತೊಗೊಂಬನ್ನಿ ಅಂತ ತುಂಬಾ ಹೇಳ್ತಿದ್ಲು. ನಾನೇ ಹೋಗೋಕೆ ಟೈಮ್ ಸಿಕ್ಕಿದ್ದಿಲ್ಲ. ಇವತ್ತು ಹೋಗಬೇಕು. ಇಲ್ಲೇ ಸಿಗ್ತವೆ, ಆದರೆ ಕೆಲವೊಂದು ಇದು ಕಲರ್ಗಳು ಮಿಕ್ಸ್ ಆಗಿಬಿಡ್ತವೆ. ನೋಡ್ತೀನಿ ನಾನು ಇವತ್ತು ಶೂಟ್ ಮಾಡಿದ್ದು ಇವತ್ತು ಹಾಕೋಕ್ಕಾಗುತ್ತೋ ಇಲ್ಲ, ನಾಳೆ ಹಾಕ್ತೀನಿ ಅದನ್ನು. ಇದು ಇವತ್ತಿಂದು ವಿಡಿಯೋ. ಇವತ್ತು ಈಗೆಲ್ಲ ಇದಷ್ಟು ಮುಂದೆ ಎಲ್ಲ ಕಸ ಗುಡಿಸಿದ್ದೀನಿ, ಇವಾಗ ಒರೆಸಿದ್ದೀನಿ. ಬಾಗ್ಲು ಮುಂದೆ ಎಲ್ಲ ರಂಗೋಲಿ ಹಾಕೋಕ್ಕೆ ಅದನ್ನ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಯಾಕಂದರೆ ಟೈಫಾಯ್ಡು ಮುರಿದೋಗ್ಬಿಟ್ಟಿದೆ, ಅದು ತೊಗೋಬೇಕು ಹೊಸದು, ಕೈಯಲ್ಲೇ ಇಟ್ಕೊಂಡು ರಂಗೋಲಿ ಹಾಕಬೇಕು. ಹಾಗಾಗಿ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಆದಷ್ಟು ನಾಳೆಯಿಂದ ಪುಟ್ಟ ಪುಟ್ಟ ರಂಗೋಲಿ ನಾನು ಹಾಕೋಂಥವು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಏನು ಪ್ರತಿದಿನ ಕಸ ಗುಡಿಸಿ ಒಂದು ಚಿಕ್ಕ ರಂಗೋಲಿ ಅಲ್ಲಿ ಮನೆ ಮುಂದೆ ಹಾಕಿ ಚಲೋ ಒಳ್ಳೆಯದು. ಇದು ಗೇಟ್ ಮುಂದೆ, ಬಾಗ್ಲು ಹತ್ರ ಹಾಕಿದ್ದೆ, ಗೇಟ್ ಮುಂದೆ ಹಾಕ್ತಾಯಿದ್ದೀನಿ ಇವಾಗ. ನಾನು ದೊಡ್ಡ ದೊಡ್ಡದೆಲ್ಲ ಹಾಕಲ್ಲ, ಹಬ್ಬ ಹರಿದಿನಗಳಲ್ಲೆಲ್ಲ ಕಲರೆಲ್ಲ ಕೊಡ್ತೀನಿ, ಮಿಕ್ಕಿದ ದಿನಗಳೆಲ್ಲ ವೈಟ್ ರಂಗೋಲಿ ಪುಡಿ. ಜಸ್ಟ್ ಏನು 10 ರುಪೀಸು. ಎಷ್ಟೇ ಪುರ್ಸೊತ್ತಿರಲಿ ಬೆಳಗ್ಗೆ ಎದ್ದ ತಕ್ಷಣ ಗೂಡಿಸಿ ಅದು ಒಂದೆರಡು ಚುಕ್ಕಿ ರಂಗೋಲಿ ಹಾಕಿ ಸ್ನಾನ ಮಾಡಿ ಬಂದ್ರೇ ನನಗೊಂಥರ ಸಂತೋಷ. ಅದ್ರ ಮುಂದೆ ನನಗೆ ಯಾವ ಸಂತೋಷವೂ ಇಲ್ಲ. ಇಲ್ಲಾಂದರೆ ಕಸ ಹೊಡೆದು ರಂಗೋಲಿ ಹಾಕ್ಲಿಲ್ಲ ಇಡೀ ದಿನ ಏನೋ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಥರ ಆಗ್ತೀನಿ. ನಾನು ತಿಳುವಳಿಕೆ ಬಂದಲ್ಲಿಂದ ಅಷ್ಟೇ, ಅಂಗಳದ ಮುಂದೆ ನನ್ನ ಕೈಯಲ್ಲಿ ಎರಡು ಚುಕ್ಕಿ ಇಟ್ಟು ರಂಗೋಲಿ ಹಾಕಿದ್ರೇ ನನಗೊಂಥರ ಖುಷಿ. ಇದೆಲ್ಲ ಇಲ್ಲಿದು ಕೆಳಗಡೆ ಗೇಟ್ ಮುಂದಿಲ್ದು ರಂಗೋಲಿ ಹಾಕಿ ಇವಾಗ ಮೆಟ್ಲದು ಸುತ್ತನ ಕಡೆ ಅದೆಲ್ಲ ಗುಡ್ಸಿದ್ದೀನಿ. ಇವಾಗ ಮೇಲೆ ಹೋಗಿ ಕಸ ಹೊಡೆದು ಅದನ್ನು ಒರೆಸ್ಬೇಕು.
ನೋಡ್ತೀನಿ. ಇವತ್ತು ಶುಕ್ರವಾರ ಮನೆ ಹತ್ರ ಇರೋ ದುರ್ಗಮ್ಮ ಕಾಳಮ್ಮ ಗುಡಿ ಟೆಂಪಲ್ಗೆ ಹೋಗಬೇಕಾಗಿತ್ತು. ಆದರೆ ನಮ್ಮ ಮನೆ ಹತ್ರ ಇರೋರಿಗೆ ಸ್ವಲ್ಪ ಇದು ತೀರ್ಕೊಂಡಿದ್ದಾರೆ. ಅವ್ರ ಮನೆಗೆ ಹೋಗಿ ಬಂದು ಅದನ್ನು ಕೇಳ್ತಿದ್ದಾಗೆ ಹೋಗೋದು ಬೇಡ, ಸಾಯಂಕಾಲ ಹೋಗ್ಬೇಕು ಟೆಂಪಲ್ಗೆ ಅಂತ ಹೋಗಲಿಲ್ಲ. ವೀಕ್ಲಿ ಒಂದು ಸಾರಿ ನಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ಒಂದು ಟೆಂಪಲಿಗೆ ಹೋಗಿ ಒಂದು ದೀಪ ಹಚ್ಚಿ ಒಂದು ನಮಸ್ಕಾರ ಮಾಡಿ ಬರ್ತೀನಿ. ನನಗೆ ಏನು ಬೇಡ್ಕೋಬೇಕು, ಅದು ಕೊಡು ಇದು ಕೊಡು ಅಂತಲ್ಲ, ನಾ ಎಲ್ಲೇ ಇದ್ದರೂ ದೇವರು ಕಾಣದೇ ಇರೋ ದೇವರು ನಮ್ದು ಎಲ್ಲ ವಿಷಯದಲ್ಲೂ ನಮ್ಮನ್ನು ಕಾಪಾಡಲಿ ಅನ್ನೋ ಒಂದು ನಂಬಿಕೆ. ಯಾವಾಗಲೂ ಪ್ರತಿದಿನ ಆ ಊರು ಈ ಊರು, ಆ ಟ್ರಾವೆಲ್ಲು ಈ ಟ್ರಾವೆಲ್ಲು, ನಾನು 100ರಲ್ಲಿ 1% ಅಷ್ಟೇ ಇರ್ಬೋದು. 99% ನಮ್ಮ ಮನೆ ಹತ್ರ ಇರೋದೇ ನನಗೆ ದೊಡ್ಡ ಬೃಂದಾವನ. ನಾನು ಇದುವರೆಗೂ ಇಷ್ಟು ವರ್ಷ ನನಗೆ ಇಷ್ಟು ದೊಡ್ಡ ಮಕ್ಕಳಿದ್ದಾರೆ ಅಂದರೆ ನಾನು ಯಾವುದೋ ಶ್ರೀಶೈಲ, ಯಾವ ದೊಡ್ಡ ದೊಡ್ಡ ದೇವಸ್ಥಾನಗಳು ಹೋಗಿಲ್ಲ. ನಾನು ಎಲ್ಲೇ ನನಗಿರೋ ಜಾಗದಲ್ಲೇ ನಾನು ಸುಂದರವಾದ ಬದುಕನ್ನು ಕಟ್ಕೊಂಡವಳು ನಾನು. ಗೊತ್ತಾಗುತ್ತೆ ಇನ್ನು ಮುಂದೆ ಪ್ರತಿದಿನ ವಿಡಿಯೋಗಳಲ್ಲಿ ನಾನು ಹೆಂಗೆ ಜೀವನ ಮಾಡ್ತೀನಿ, ಹೆಂಗೆ ಬದುಕ್ತೀನಿ, ಇರೋ 1 ರೂಪಾಯಿನ ಲಕ್ಷದ ಥರ ಖುಷಿಯಿಂದ ಹೆಂಗೆ ತೋರಿಸ್ತೀನಿ ಎಂಬುದು ನಿಮಗೂ ಗೊತ್ತಾಗುತ್ತೆ. ನೋಡಿ, ರಂಗೋಲಿ ಹಾಕಿದೆ ಇವಾಗ. ಸರಿಯಾಗಿ ವಿಡಿಯೋ ಕರೆಕ್ಟಾಗಿ ಇದು ಮಾಡಿಲ್ಲ. ಇನ್ನು ಮುಂದೆ ಇಷ್ಟು ದಿನ ಬಿಟ್ಬಿಟ್ಟಿದ್ದೆಲ್ಲ ಮರ್ತ್ಬಿಟ್ಟಿದ್ದೆ, ಬಿಡ್ತೀನಿ ಇನ್ಮೇಲೆ ನೀಟಾಗೆಲ್ಲ. ಇವಾಗ ಮನೆಗೆ ಮೇಲೆ ಹೋಗಿ ಮೇಲದೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೀಪ ಹಚ್ಚಿ ಬರ್ತೀವಿ. ಈಗ ತಾನೇ ಮನೆ ಒಳಗಡೆ ಬಂದೆ. ಅಮ್ಮ ಇಡ್ಲಿ ಮಾಡಿದ್ದಾರೆ, ಇಡ್ಲಿ ಚಟ್ನಿ ಸಾಂಬಾರು. ಅವರೆಲ್ಲ ಅಡುಗೆ ತಿಂಡಿ ಎಲ್ಲ ಅವರೇ ಮಾಡ್ತಾರೆ. ನಾವು ಇರೋದೇ ಅಮ್ಮ ನಾನು ಇಬ್ಬರೇ ಅಲ್ವಾ, ಮಾಡ್ತಾರೆ ಅಡುಗೆ ಎಲ್ಲ ಅಚ್ಚುಕಟ್ಟಾಗಿ ರುಚಿಯಾಗಿ ಮಾಡ್ತಾರೆ. ಇವತ್ತು ಇಡ್ಲಿ ತುಂಬ ಚೆನ್ನಾಗಿ ಮಾಡಿದರು. ಸೋಮವಾರ ಶುಕ್ರವಾರ ಎಲ್ಲ ಮಾಡ್ತಾರೆ ಇಡ್ಲಿ ದೋಸೆ ಪಡ್ಡು ಈ ಥರ ಬೋಗಣೆಯಲ್ಲಿ ನೀರು ಹಾಕಿ ಈ ಥರ ಇಟ್ಟಿದ್ದಾರೆ. ಇದೇ ಅದು ಸೆಟ್ ಮಾಡಿ ಅದು ವಿಜಿಲ್ ಥರ ಅವ್ರಿಗೆ ಕಂಫರ್ಟಬಲ್ ಅನಿಸಲ್ಲ, ಹಂಗಾಗಿ ಬೋಗಣೆಗೆ ನೀರು ಹಾಕಿ ಆ ಸೆಟ್ ಇಡ್ಲಿ ಸೆಟ್ಟನ್ನು ಇಟ್ಟು ಇದು ಮಾಡ್ತಾರೆ. ಇವಾಗ ನಾನು ಇಷ್ಟು ಬೇಗ ತಿನ್ನಲ್ಲ. ಇವಾಗ 8:30 ಆಗಿದೆ, 8:30 9 ಗಂಟೆ ಆಗಿದೆ. ನಾನು ಇಷ್ಟು ಬೇಗ ತಿನ್ನಲ್ಲ, ಆದರೆ ಔಟಿಂಗ್ ಹೋಗಬೇಕು. ನಿಮಗೆ ಗೊತ್ತಲ್ಲ, ಔಟಿಂಗ್ ಹೋದರೆ ಈ ಮಸ್ಕಿಯಿಂದ ಸಿಂಧನೂರಿಗೆ ಒಂದು ಅರ್ಧ ಗಂಟೆ ಜರ್ನಿ, ಒಂದು ಗಾಡಿ ಸಿಗಲಿಲ್ಲ ಅಂದರೆ 1 ಅವರ್ ಆಗ್ಬೋದು. ಹಾಗಾಗಿ ತಿಂಡಿ ತಿನ್ಕೊಂಡು ಬಟ್ಟೆ ತೊಳ್ದಕ್ಕೆ ಹೋಗ್ಬಿಡ್ತೀನಿ. ಮತ್ತೆ ಬಂದಿಂದ ಅಲ್ಲಲ್ಲಿ ಸುತ್ತಾಡಿ ತುಂಬ ಇದಾಗುತ್ತೆ. ಇಲ್ಲಿನೂ ಸಿಗುತ್ತೆ, ಆದರೆ ಮಸ್ಕಿಗೂ ಈ ಮಾರ್ಕೆಟ್ಗೂ ನಮ್ಮ ಮನೆಗೂ ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಇದೆ. ಮತ್ತು ಅದು ಒಂದು ಅಂಗಡಿಯಲ್ಲಿ ಎರಡು ಕಲರ್ ಸಿಕ್ಕರೆ ಇನ್ನೊಂದು ಅಂಗಡಿಯಲ್ಲಿ ಹಿಂಗೆ ಅಂಗಡಿ ಅಂಗಡಿ ಸುತ್ತಾಡಬೇಕಾಗುತ್ತೆ. ಅದಕ್ಕೋಸ್ಕರ ಸಿಂಧನೂರಿಗೆ ಹೋಗ್ಬಿಟ್ಟು ಅಲ್ಲಿ ಅಂಗಡಿ ಮುಂದೆನೇ ಬಸ್ ಸ್ಟ್ಯಾಂಡ್ ಮುಂದೆನೇ ಅಂಗಡಿ ಇದೆ, ಎಲ್ಲ ಥರ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಹಂಗಾಗಿ ತೊಗೊಂಬಂದೆ. ನಾಳೆ ಅಲ್ಲಿದೆಲ್ಲ ವೀಡಿಯೋದು ಹಾಕ್ತೀನಿ. ನಾಳೆ ಅಲ್ಲೆಲ್ಲ ನಾನು ಮೆಟೀರಿಯಲ್ಸ್ ತೊಗೊಂಡಿದ್ದು, ಔಟಿಂಗ್ ಹೋಗಿದ್ದು, ಅದ್ರ ಬಗ್ಗೆ ಎಲ್ಲ ವೀಡಿಯೋ ಹಾಕ್ತೀನಿ ನೋಡಿ. ಈ ಇಡ್ಲಿ ರವೆ ಅದು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಮ್ಮ. ಅದು ರವೆದಲ್ಲ, ರೆಡಿಮೇಡ್ ರವೆ ಯಾವುದೂ ಅಲ್ಲ, ರೇಷನ್ ಅಕ್ಕಿ ಬರುತ್ತಲ್ಲ, ಆ ರೇಷನ್ ಅಕ್ಕಿಯಿಂದ ಮಾಡಿರೋ ಇಡ್ಲಿ. ಹೋಟೆಲ್ಗಳಿಗೆ ಹೋದರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಇಲ್ಲಾಂದರೆ ನೀರು ನೀರು ಬರುತ್ತೆ ಬಾಯಲ್ಲಿ. ಇದು ನೀರು ಇಲ್ಲ, ಗಟ್ಟಿ ಇಲ್ಲ, ಹಿಡ್ಕೊಂಡ್ರೆ ತಿಂತಾನೆ ಇರಬೇಕು ಅನಿಸುತ್ತೆ, ಅಷ್ಟೊಂದು ಟೇಸ್ಟ್ ಚೆನ್ನಾಗಿ ಮಾಡಿದ್ದಾರೆ.
ಚಟ್ನಿ ಮಾಡಿದ್ದಾರೆ ಅದ್ರ ಜೊತೆ. ಎಲ್ಲ ಮನೆ ಹತ್ರನೇ ಯಾವಾಗ ಪುಟ್ಟಿ ಕಾಣ್ತಲ್ಲ, ಅದರಲ್ಲೇ ಪುದೀನ ಅದು ಇದು ಮನೆಯಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟಿಯಲ್ಲಿ ಹಾಕೊಂಡಿರ್ತಾಳೆ. ಇಡ್ಲಿ ತುಂಬ ಸಾಫ್ಟಾಗಿದೆ, ಕೈಯಲ್ಲಿ ಹಿಡ್ಕೊಂಡ್ರೆ ಬಾಯಲ್ಲಿ ಇಟ್ಕೊಂಡ್ರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಾಂಬಾರು ಅಷ್ಟೇ, ಸೊಪ್ಪು ಹಾಕಿ ಕೆಲವೊಂದು ಸೊಪ್ಪುಗಳು ಹಾಕಿ ಸಾಂಬಾರು ಮಾಡಿದ್ದಾರೆ. ಅಮ್ಮ ಏನು ಮಾಡಿದ್ರು ಒಂದೇ ಮಾಡಲ್ಲ, ಚಟ್ನಿ ಜೊತೆ ಸಾಂಬಾರು ಮಾಡೇ ಮಾಡ್ತಾರೆ. ಇಡ್ಲಿ ಆಯಿತು, ದೋಸೆ ಮಾಡಿದ್ರೆ ಅವರು ಸಾಂಬಾರು ವಡೆ ಮಾಡ್ತಾರೆ. ಇವತ್ತು ವಡೆ ಮಾಡಿಲ್ಲ, ಏನಕ್ಕೋ ಗೊತ್ತಿಲ್ಲ. ಈಗ ತಿಂಡಿ ತಿಂದೆ, ತಿಂದ್ಬಿಟ್ಟು ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೀನಿ. ಜಸ್ಟು ಬಂದುಬಿಟ್ಟು ಇದೆಲ್ಲ ವೀಡಿಯೋ ನಾಳೆ ಹಾಕ್ತೀನಿ. ಇದು ನಾನೇ ವರ್ಕ್ ಮಾಡಿರೋದು, ಸ್ಟೋನ್ ಹಚ್ಚಿದ್ದೀನಿ. ಅವ್ರದ್ದೇ ಹೇಳಿದ್ನಲ್ಲ, ಒಂದು ಮದುವೆ ಮಲ್ಲಿಕಾರ್ಜುನ ಗುಡಿ ಪೂಜೆ ಮಾಡ್ತಾರಲ್ಲ, ಅವ್ರ ಮನೆ ಹುಡುಗಿ ಮದುವೆ ಮಾಡ್ತಾಳೆ, ಅವ್ರ ಅಮ್ಮಂದು ಇದು. ಇದು 500 ರೂಪಾಯಿ ವರ್ಕ್ ಹಾಕೋಕ್ಕೆ, ಹೊಲಿಯಕ್ಕೆ 200 ತೊಗೊಂಡಿದ್ದೀನಿ. ನಾನು ಸ್ಟೋನ್ ಹಚ್ಚಿಲ್ಲ, ಹಚ್ಚಬೇಕು. ಅರ್ಧ ಹಚ್ಚಿದ್ದೀನಿ, ಇನ್ನೂ ಅರ್ಧ ಹಚ್ಚಬೇಕು ಸ್ಟೋನು. ಇವಾಗ ಮತ್ತೆ ಇದು ಕಸ್ಟಮರ್ ತೊಗೊಂಡೋದ್ರೆ ನಿಮ್ಗೆ ತೋರ್ಸೋಕ್ಕಾಗಲ್ಲಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸ್ಮಾ ವರ್ಕು. ಇಲ್ಲಿ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬಂದಿಲ್ಲ, ಆದರೆ ಆ ಸಾರಿ ಕೇಸರಿ ಕಲರ್ ಇದೆ, ಕೇಸರಿ ದಾರ ಮತ್ತು ಗೋಲ್ಡ್ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದು ಅವ್ರ ಮಗಳದ್ದು. ಇದು ಥ್ರೆಡ್ ಪೈಪಿಂಗ್ ಕೊಟ್ಟು ನಾರ್ಮಲ್ ಪ್ಲೇನ್ ಬ್ಲೌಸ್ ಹೊಲ್ದಿದ್ದೀನಿ. ಎಲ್ಲ ಕಡೆ ಥ್ರೆಡ್ ಪೈಪಿಂಗ್ ಬರುತ್ತೆ, ಹಿಂದೆ ಫ್ರಂಟ್ ಬ್ಲ್ಯಾಕ್, ಹಿಂದೆ ಕೊಳ್ಳು, ಕೆಳಗಡೆ ತೋಳು, ಇಲ್ಲೆಲ್ಲ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಇವಾಗ. ಗೋಲ್ಡನ್ ಕಲರು ನೈಸಾಗಿ ಪೈಪಿಂಗು ಮಾಡಿ ಹೊಲ್ದ್ರೇನೆ ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ. ಥ್ರೆಡ್ ಪೈಪಿಂಗ್ ಮಾಡಿದ್ರೆ, ಅದು ಕ್ಲಾತಿಂದನೇ ಮಾಡಿದ್ರೆ ದಪ್ಪ ಬರುತ್ತೆ. ನಾನೆಲ್ಲದಕ್ಕೂ ಜಾಸ್ತಿ 2-2 ಮೀಟ್ರ್ 3-3 ಮೀಟ್ರ್ ಎಲ್ಲ ಥರ ಕ್ಲಾತ್ ತಂದುಬಿಡ್ತೀನಿ ಪೈಪಿಂಗಿಗೆ ಅಂತಲೇ. ಸಿಲ್ಕ್ ಸೀರೆ ಆಯಿತು, ಇಂಥವಕ್ಕೆಲ್ಲ ಬರೀ ಥ್ರೆಡ್ ಪೈಪಿಂಗೇ ಜಾಸ್ತಿ. ನನಗೆ ಗಾವಾಗಲಿಲ್ಲ ಮೊಬೈಲೆಲ್ಲ ಹಿಡ್ಕೊಂಡು ಒಬ್ಬಳೇ ಹಿಡ್ಕೊಂಡು ಒಬ್ಬಳೇ ವೀಡಿಯೋ ಮಾಡ್ಕೊಂಡು ಸರಿ ಮಾಡ್ಕೊಳ್ಳೋಕ್ಕೆ. ಆದಷ್ಟು ಬೇಗ ಒಂದು ಟೈಪಾಡ್ ತೊಗೊಂಡ್ಬರ್ತೀನಿ. ಅಂದರೆ ಅದನ್ನು ಚಾಲು ಮಾಡಿಬಿಟ್ಬಿಟ್ರೆ ನಾನು ನೀಟಾಗಿ ಹಾಸ್ಕೊಂಡು ವೀಡಿಯೋ ಕ್ಯಾಚ್ ಮಾಡ್ಬೋದು. ಇದಕ್ಕೂ ಅಷ್ಟೇ, ಅವ್ರದ್ದೇನೆ ಇದು. ಮೇಲೆ ಮಾತ್ರ ನಿಲ್ಗೆ ಬಂದಿರೋದು, ಕೆಳಗೆ ಪ್ಲೇನ್ ಇದೆ. ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಇದು. ನೋಡೋಕೆ ಹಿಂಗಿದೆ ಅಂದರೆ ಬೆನ್ನಿಗೆ, ತೋಳಿಗೆ ಎಲ್ಲ ಕಡೆಯೂ ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ಟಿದ್ದೀನಿ. ತುಂಬ ನೈಸಾಗಿ ಬಂದಿದೆ ಥ್ರೆಡ್ ಪೈಪಿಂಗು. ಇಲ್ಲಿ ವಿಡಿಯೋದಲ್ಲಿ ನೀಟಾಗಿ ನಾನು ಕ್ಯಾಚ್ ಮಾಡಿಲ್ಲ, ದಾರದ ಥರ ಬಂದಿದೆ ಪೈಪಿಂಗ್ ಮಾಡ್ಯಾರ ಇಲ್ಲ ಅಂಬೋದು. ಇದು ಅದೇ ಓಣಿಯವ್ರದ್ದೇ, ಇವರು ಟೈಲರ್ ಅದಾರೆ, ಆದರೆ ಇವ್ರಿಗೆ ಈ ಥರ ಥ್ರೆಡ್ ಪೈಪಿಂಗ್ ಬರಲ್ಲ ಅಂತ ನನ್ನ ಕಡೆ ಹೊಲ್ಸ್ಕೊಂಡು ಹೋಗೋಕೆ ಕೊಟ್ಟಿದ್ದಾರೆ. ಅವ್ರ ಮನೆಯವರೇ ಒಬ್ಬರು, ಅವ್ರ ಮನೆ ಹತ್ರ ಅವ್ರ ಮನೇಲಿ ಬಾಡಿಗೆ ಇರೋನು. ಈ ಸೀರೆ ಏನು ಕಾಣ್ತಾ ಇದೆಯಲ್ಲ, ನನ್ಗೆ ಕೊಟ್ಟಿರೋರ್ದೇ ಫೋಟೋ ಶೂಟ್ ಮಾಡಿಸ್ತಾರಂತೆ ಮದ್ವೆದು. ಈ ಸೀರೆದು ಬ್ಲೌಸ್ ಹೊಲ್ದು ರೆಡಿ ಮಾಡಬೇಕು. ನಾಳೆ ನಾಡಿದ್ರಲ್ಲಿ ಬ್ಲೌಸ್ ಹೊಲಿತೀನಿ, ಹೊಲ್ದು ಬಿಟ್ಟು ನಿಮ್ಗೆ ತೋರಿಸ್ತೀನಿ ಹೆಂಗಿದೆ ಅಂತ. ನೋಡಿ, ಈಗೀಗ ಈ ಥರ ಎಲ್ಲ ನನ್ನ ಕೈಲಿ ಇವತ್ತಿನದ್ದು ಈ ಥರ ಇತ್ತು. ರಂಗೋಲಿ ಹಾಕಿದೆ, ಆಮೇಲೆ ಇಲ್ಲಿ ಊಟ ಮಾಡಿದೆ, ಆಮೇಲೆ ಮತ್ತೇನೋ ಔಟಿಂಗೆಲ್ಲ ಹೋಗಿ ಶಾಪಿಂಗೆಲ್ಲ ಮಾಡ್ಕೊಂಬಂದೆ. ಶಾಪಿಂಗ್ ಅಂತ ಮನೆಗೆ ಅಂತ ಏನೂ ತಂದಿಲ್ಲ. ಕಸ್ಟಮರ್ಸದ್ದೇ ಬ್ಲೌಸು ಒಬ್ಬರದೇ ಒಂದು 20 ಸೀರೆ ಕೊಟ್ಟಿದ್ದರು, ಅದರ ಮ್ಯಾಚಿಂಗು ಲೈನಿಂಗ್ ಎಲ್ಲ ತೊಗೊಂಬಂದೆ. ಅದಕ್ಕೆ ಅಮೌಂಟ್ ಜಾಸ್ತಿ ಆಗಿಬಿಡಿತು. ಸರಿ, ಇವತ್ತಿನ ವಿಡಿಯೋ ಇದಾಗಿತ್ತು.
ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಹಾಕಿರೋ ವಿಡಿಯೋದಲ್ಲಿ ನಿಮಗೇನೇನು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಬಿಡ್ತೀನಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ನಮಗೆ. ನಾವು ಕರ್ನಾಟಕದವರು, ಕನ್ನಡದವರು ಕನ್ನಡದವ್ರಿಗೆ ಸಹಾಯ ಮಾಡಬೇಕು. ನೀವು ಮಾಡೋ ಸಹಾಯದಿಂದ ನನಗೂ ದಿನ ನಾ ಮಾಡಿರೋ ವಿಡಿಯೋ ಸಾರ್ಥಕ ಆಗಿದೆ, ಚೆನ್ನಾಗಿ ಬಂದಿದೆ, ಹೆಂಗೆ ಬಂದಿದೆ ಇಲ್ಲ ಅಂದರೆ ನೀವು ಹೆಚ್ಚು ಹೆಚ್ಚು ವ್ಯೂವರ್ಸ್ ಇದ್ದರೆ ನಮಗೂ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಮನಸ್ಸು ಬರುತ್ತೆ. ಸರಿ, ನಾಳೆ ಸಂಚಿಕೆಯಲ್ಲಿ ಭೇಟಾಗ್ತಾ ಇದ್ದೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you, bye bye.